ವ್ಯಾಪ್ತಿಯ ಲಕ್ಕಸಕೊಪ್ಪ ಗ್ರಾಮದಲ್ಲಿ ಈಗ ಒಂದು ನಾಲ್ಕೈದು ದಿನದ ಹಿಂದ್ಗಡೆ ರಸ್ತೆ, ಊರಿಗೆ ಮುಖ್ಯ ರಸ್ತೆಯಿಂದ ಊರಾಗ ಹೋಗುವಂಥ ರಸ್ತೆಗೆ ಅಡ್ಡ ಕಲ್ಲು ಹಾಕಿದ್ರು. ಅವರು ಖಾಸಗಿ ಸರ್ವೆ ನಂಬರ್ದೊಳಗೆ ಬರ್ತೈತೆ ಅಂತೇಳಿ ಸರ್ವೆ ಮಾಡಿಸಿದಾಗ ಖಾಸಗಿ ಅವರ ವೈಯಕ್ತಿಕ ಸರ್ವೆ ನಂಬರ್ದಾಗ ರೋಡ್ ಬಂದಿತ್ತು. ಈ ರೋಡ್ ಏನದಲ್ಲ, ನೀವು ನಿಂತಿರೋ ರೋಡು ಸುಮಾರು 100 ವರ್ಷದಿಂದ ಈ ರೋಡ್ ಮಾಡಿದ್ರು. ಈಗ ಅವರು ಅವ್ರ ಅಣ್ತಂಬರ ಪೋಡಿ ಮಾಡ್ಕೊಳ್ಳಾಗ ಅಥವಾ ವಾಟ್ನಿ ಮಾಡ್ಕೊಳ್ಳಾಗ ಸರ್ವೆ ಮಾಡಿದಾಗ ಈಗೇನು ಗ್ರಾಮ ಪಂಚಾಯತಿ ರೋಡ್ ಏನದ ಅವ್ರ ವೈಯಕ್ತಿಕ ಸರ್ವೆ ನಂಬರ್ದಾಗ ಬಂದಿತ್ತು. ಬಂದೈತಿ ಅಂತೇಳಿ ಅವರು ಒಂದು 2-3 ಡಿಮ್ಯಾಂಡ್ಸ್ ಇದ್ದು, ಅಂದ್ರೆ ಗಟ್ರ ಕ್ಲೀನ್ ಮಾಡೋದು, ಗಟ್ರ ಮಾಡೋದು ಅಂತೇಳಿ. ಅದಕ್ಕೋಸ್ಕರನ ನಾವು ಒಂದು ಸ್ಪೆಷಲ್ ಗ್ರಾಮ ಸಭೆ ಕರೆದು ಸಂಬಂಧಪಟ್ಟವರಿಗೆ ನೋಟಿಸ್ ಕೊಟ್ಟು ಗಟ್ರನ್ನು ನಾವು ಸ್ವಚ್ಛಗೊಳಿಸ್ತೀವಿ ಅಂತೇಳಿ ಈ ಒಂದು ಭರವಸೆಯನ್ನು ಕೊಟ್ಟಿದ್ದೀವಿ. ಒಂದು 15 ದಿನ ಅಥವಾ ಒಂದು ತಿಂಗಳು ಟೈಮ್ ತೊಗೊಂಡಿದ್ವಿ. ಅಷ್ಟರ ಒಳಗಾಗೆ ಅವರು ಕಲ್ಲು ಹಾಕಿ ದಾರಿ ಬಂದ್ ಮಾಡಿದರು. ದಾರಿ ಬಂದ್ ಮಾಡಿದರೆ ನಾವು ಪಂಚಾಯತಿ ಅಧ್ಯಕ್ಷರು, ಮೆಂಬರ್ಗಳು ನಾವು ಮೌಖಿಕವಾಗಿ ರಿಕ್ವೆಸ್ಟ್ ಮಾಡ್ಕೊಂಡೇವ್ರಿ, ಸಾರ್ವಜನಿಕರಿಗೆ ತೊಂದರೆ ಆಗತ್ತತ್ರಿ ಅಡ್ಡ ಕಲ್ಲು ಹಾಕೋದ್ರಿಂದ, ಅದನ್ನು ಸದ್ಯಕ್ಕೆ ತೆರವುಗೊಳಿಸ್ರಿ, ತಾತ್ಕಾಲಿಕವಾಗಿ ಸಾರ್ವಜನಿಕರಿಗೆ ತಿರುಗಾಡೋಕೆ ಅವಕಾಶ ಮಾಡಿಕೊಡ್ರಿ. ಆ ನಂತರ ನಿಮ್ಮದೇನು ಗಟ್ರು ರೋಡು ಏನದಾವ ಅದನ್ನು ಹಂತ ಹಂತವಾಗಿ ಲಭ್ಯ ಇದ್ದ ಅನುದಾನದೊಳಗೆ ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ವಿ. ಅವ್ರು ಏನಾಯಿತು ಅಂತಂದ್ರೆ, ಇಲ್ಲ ನಾನು ಫಸ್ಟ್ ನೀವು ಆ ಕೆಲಸ ಮಾಡಿರಿ, ಆ ನಂತರ ನಾವು ಅದನ್ನು ತಕ್ಕೋತೀವಿ, ಈ ರೋಡು ನನ್ನ ಸರ್ವೆ ನಂಬರ್ದಾಗ ಬಂದೈತಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ಮೌಖಿಕವಾಗಿ ಕೇಳಲಾರದಕ್ಕೆ ಪೊಲೀಸರ ಸಹಾಯದಿಂದ ಇದನ್ನು ರೋಡ್ ತೆರವುಗೊಳಿಸಿದ್ದೀವಿ. ಈಗ ತಮಗೆ ಗೊತ್ತಿದ್ದಂಗೆ ಈಗೇನು ಇದು ಗಟ್ರ ಐತಲ್ಲ, ಈಗ ಈ ಗಟ್ರನ್ನ ನಾವು ಕ್ಲೀನ್ ಮಾಡಿಸ್ಬೇಕಂದ್ರೆ ಮುಂದೆ ರೈತರು ಕಲ್ಲು ಹಾಕ್ಕೊಂಡು ಮಣ್ಣು ಹಾಕ್ಕೊಂಡು ಮುಚ್ಕೊಂಡ್ಬಿಟ್ಟಿದ್ರು. ಈ ಗಟ್ರ ಕ್ಲೀನ್ ಮಾಡ್ಬೇಕಾದ್ರೆ ರೈತರು ಸಹಕಾರ ಮಾಡಲಿಲ್ಲ. ಅದಕ್ಕೆ ಊರನವ್ರನ್ನ ಸಹಕಾರ ತೊಗೋಬೇಕಂದ್ರೆ ಊರನವರು ಯಾರು ಆ ಟೈಮ್ನಾಗ ರೈತರಿಗೆ ಕನ್ವಿನ್ಸ್ ಮಾಡಿ ಮಾಡೋ ವ್ಯವಸ್ಥೆ ಆಗ್ಲಾರ್ಕ ಸ್ವಲ್ಪ ಡಿಲೇ ಆಗೈತೆ. ಅದು ಒಪ್ಕೊಳ್ಳೋದು ನಾವು. ಅದು ರೈತರ ಸಹಕಾರ, ಮುಂದಿನ ರೈತರ ಸಹಕಾರ ಮಾಡ್ಲಾರ್ಕ ಡಿಲೇ ಆಗೈತಿ. ಈಗ ನಾವು ನೆಕ್ಸ್ಟ್ ಸ್ಟೆಪ್ ಏನು ತೊಗೊಂತೀವಿ ಅಂದ್ರೆ ಕಾನೂನು ಪ್ರಕಾರ ಏನು ಸಾಧ್ಯ ಐತಿ ರೈತರ ಅಥವಾ ಯಾವ ಜಾಗ ಏನು PWD ಒಳಗೆ ರೋಡ್ನಾಗ ಬರ್ತೈತೋ, ಗ್ರಾಮ ಠಾಣಾ ರೋಡ್ನಾಗ ಬರ್ತೈತೋ, ನಾವು ಸಾರ್ವಜನಿಕ ಊರಿನ ಹಿತದೃಷ್ಟಿಯಿಂದ ರೈತರನ್ನ ಅಲ್ಲೇನು ಗಟ್ರ ಮುಚ್ಕೊಂಡಾರ ಅವ್ರಿಗೆ ಕನ್ವಿನ್ಸ್ ಮಾಡಿ ಅಥವಾ ಪೊಲೀಸ್ ಪ್ರೊಟೆಕ್ಷನ್ ತೊಗೊಂಡು ಅದನ್ನು ಗಟ್ರ ಮಾಡಿಕೊಡೋ ವ್ಯವಸ್ಥೆಯನ್ನು ನಾವು ಊರಿನ ಮುಖಂಡರು ಮತ್ತು ಸಾರ್ವಜನಿಕರಿಗೆಲ್ಲ ತಿಳಿಸಿದ್ವಿ. ಸೊ ಹಾಗಾಗಿ ಈ ವಿಷಯನ ಇಲ್ಲಿಗೆ ಸಮಾಪ್ತಿ ಮಾಡೋದು.
ಓಕೆ ಸರ್, ತಮ್ಮ ಹೆಸರು?
ನಾನು ಜಮನಕಟ್ಟಿ ಗ್ರಾಮ ಪಂಚಾಯತಿ PDO MS ವಾರದ ಅಂತೇಳಿ.
ಸರ್, ಅದೇ ರೀತಿ ಇನ್ನೊಂದು ಬಿಟ್ಬಿಡಕ್ಕೆ ಗಟ್ರ ಇಲ್ಲ, ಸರಿಯಾದಂಥ ವ್ಯವಸ್ಥೆ ಇಲ್ಲ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ಇಲ್ಲ,
ಎಷ್ಟು ಅನುದಾನ ಸ್ಯಾಂಕ್ಷನ್ ಆಗಿತ್ತು ರೀ ಮತ್ತು ಎಷ್ಟು ಈಗಾಗಲೇ CC ರೋಡಿಗಾಗಲಿ 15ನೇ ಹಣಕಾಸಿನ ಖರ್ಚು ವೆಚ್ಚ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ.
ಇಲ್ಲ, ಈಗ ನಾನು ಬಂದು ಇಲ್ಲಿ ಚಾರ್ಜ್ ತೊಗೊಂಡು 1.5 ವರ್ಷ ಆಗಿ ಬಂತು. ಈಗ ಸದ್ಯಕ್ಕೆ ನಾವು ಊರಾಗ ವಿಸಿಟ್ ಮಾಡಿ ನೋಡಿದ ಪ್ರಕಾರ ಕೆಲವೊಂದು ಕಡೆ ಗಟ್ರ ಆಲ್ರೆಡಿ ಇದಾವೆ, ಕೆಲವೊಂದು ಕಡೆ ಗಟ್ರ ಇಲ್ಲ. ಎಲ್ಲೆಲ್ಲಿ ಗಟ್ರ ಇಲ್ಲ ಅದನ್ನು ಕ್ರಿಯಾಯೋಜನೆ ಒಳಗೆ NREG ಕ್ರಿಯಾಯೋಜನೆ ಇರ್ಬೋದು, 15 ಹಣಕಾಸು ಕ್ರಿಯಾಯೋಜನೆ ಒಳಗೆ ಅಳವಡಿಸ್ಕೊಂಡು ಹಂತ ಹಂತವಾಗಿ ಅನುದಾನ ಹೆಂಗೆ ಲಭ್ಯ ಇರ್ತದೆ ಅದ್ರ ಪ್ರಕಾರ ಮಾಡಿ ಕೊಡ್ತೀವಿ ಅಂಥೇಳಿ ಈಗ ಅವರಿಗೆ ಊರಿನವರಿಗೆ ಭರವಸೆಯನ್ನು ಕೊಟ್ಟಿದ್ವಿ. ಅದೇ ಪ್ರಕಾರ ಕೆಲಸ ಸ್ಟಾರ್ಟ್ ಮಾಡ್ತೀವಿ.
ಎಷ್ಟು ದಿನದೊಳಗೆ ಆಗ್ಬೋದು ಸರ್?
ಈಗ ಹೆಚ್ಚುವರಿ ಕ್ರಿಯಾಯೋಜನೆ ಕಳಿಸಿದ್ದೀವಿ, ಅದರಲ್ಲಿ ಕೆಲವೊಂದಿಷ್ಟು ವರ್ಕ್ ಇದಾವೆ. ಅದು ಅಪ್ರೂವ್ ಆಗಿ ಬಂದ ತಕ್ಷಣ ಕೆಲಸ ಚಾಲು ಮಾಡ್ತೀವಿ. ಅದು ಎಸ್ಟಿಮೇಟ್ ಮಾಡಿಸಿ ಕೆಲಸ ಚಾಲು ಮಾಡಿಸ್ತೀವಿ.
ಈಗ ಗ್ರಾಮದವ್ರ ಆರೋಪ ಏನೈತೆ ಅಂದ್ರೆ ಸರ್, ಈಗ ನಿಮ್ದು ಇದು ಏನಂತಾರ, ಗೈಡಿ ಮನಿ ಇದ್ದಂಥದ್ದು ಗೈಡಿ ಮನಿ ಮಾಯ ಆಗೈತೆ ಅಲ್ಲಿ. ಬೇರೆದವರು ಪ್ರೈವೇಟ್ದವ್ರು ಬಂದು ಮನಿ ಕಟ್ಕೊಂಡ್ರ ಸರ್ಕಾರಿ ಜಾಗದಾಗ ಅಂತ ಹೇಳ್ತಾರೆ.
ಹೌದೌದು, ಅದು ಈಗ 2 ದಿನ ಆಯ್ತು ಅರ್ಜಿ ಕೊಟ್ಟು. ಅಲ್ಲಿ ಗರಡಿ ಮಣಿ ಐತಿ, ಅದರ ಜಾಗನ ಅತಿಕ್ರಮಣ ಮಾಡ್ಯಾರ ಅಂಥೇಳಿ 2 ದಿನ ಆಯ್ತು ಅರ್ಜಿ ಕೊಟ್ಟು. ಆ ಅರ್ಜಿ ಪರಿಶೀಲನೆ ಮಾಡಿ ಆ ಜಾಗ ಏನು ಈಗೇನು ಗರಡಿ ಮಣಿ ಇದ್ದಲ್ಲಿ ಯಾರು ಅತಿಕ್ರಮಣ ಮಾಡ್ಯಾರ, ಯಾರು ಅತಿಕ್ರಮಣ ಮಾಡ್ಯಾರ ಅದನ್ನು ಪರಿಶೀಲನೆ ಮಾಡಿ ಗರಡಿ ಮಣಿ ಇದ್ದ ಜಾಗ ಐತೋ ಇಲ್ಲೋ ಅನ್ನೋದನ್ನು ದಾಖಲಾತಿಗಳನ್ನ ತೆಗೆದು ಸ್ಥಳ ಪರಿಶೀಲನೆ ಮಾಡಿ ಅದು ಒಂದು ವೇಳೆ ಅಲ್ಲಿ ಗರಡಿ ಮಣಿ ಇದ್ದದ್ದೇ ಕರೆಯಾಗಿತ್ತಪ್ಪ ಅಂತಂದ್ರೆ ಯಾರೇ ಅತಿಕ್ರಮಣ ಮಾಡಲಿ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಅದನ್ನ ತೊಗೊಂತೀವಿ.
ಒಳಗೆ ಬರ್ತಕ್ಕಂಥ ಇದು ಲಕ್ಕಸಕೊಪ್ಪ ಗ್ರಾಮ. ನಮ್ಮ ಪಂಚಾಯತಿ ಒಳಗೆ ಒಂದು 3 ಹಳ್ಳಿ ಬರ್ತಾವೆ, ಹುಲಸಗೇರಿ, ಲಕ್ಕಸಕೊಪ್ಪ. ಸೊ ಗ್ರಾಮ ಪಂಚಾಯತಿ ಮೂಲ ಜಮ್ಮನಕಟ್ಟೆಯಲ್ಲಿ ಇರ್ತೈತಿ. ಆ ಪಂಚಾಯತಿ ಅಧ್ಯಕ್ಷ ನಾನು. ಇವತ್ತು ನೀವೆಲ್ಲರೂ ಬಂದಿದ್ದು ಒಳ್ಳೇದಾಯಿತು. ಇವತ್ತು ಈ ಕೆಲಸ ಯಾಕಂದ್ರೆ ನೀವು ನೋಡಿ ಜನರಿಗೂ ಗೊತ್ತಾಗಲಿ, ನಮಗೂ ಇದು ಸ್ವಲ್ಪ ಸಮಸ್ಯೆ ಆಗಿತ್ತು. ಇದು ಒಂದು 2 ತಿಂಗಳಿಂದ ಹೇಳ್ಕೊತ ಇದ್ರು ಅವರು. ಖಾಸಗಿ ಇದಕ್ಕೆ ಯಾರಿದ್ರು ಅವರು ಸರ್ವೆ ನಂಬರ್ದಾಗ ಇದನ್ನು ಇಟ್ಟು ಅಳಿಸಿದ್ದೀವಿ, ಎಲ್ಲ ಮಾಡಿದ್ದೀವಿ. ಆಮೇಲೆ ನಾವು ಈಗ ನಮ್ಮ PDO ಅವ್ರು ಹೇಳ್ದಂಗೆ ಗ್ರಾಮ ಸಭೆ ಕರೆದು ಎಲ್ಲ ರೀತಿಯಿಂದ ಕನ್ವಿನ್ಸ್ ಮಾಡೋಕೆ ಪ್ರಯತ್ನ ಮಾಡಿದ್ವಿ. ಆದರೂ ಅವರು ಒಂದು ವಾರದಾಗ ಮಾಡಿಕೊಡ್ಬೇಕು ಅಂತೇಳಿ ಕೇಳಿದರು. ಈಗ ಒಂದು ವಾರದಾಗ ಇದು ಕೆಲಸ ಆಗಲಾರ್ದು. ಯಾಕಪ್ಪ ಅಂದ್ರೆ ನಾವೀಗ ಒಂದು ಸ್ಪೆಷಲ್ ಕ್ರಿಯಾ ಯೋಜನೆ ಮಾಡಿ ಎಸ್ಟಿಮೇಟ್ ಇಂಜಿನಿಯರ್ ಕಡೆಯಿಂದ ಮಾಡಿಸ್ತೀವಿ ಅಂದ್ರೆ ಅದು ಬಜೆಟ್ ಹೆಚ್ಚದ. ನಮ್ಮ ಪಂಚಾಯತಿ ಒಳಗೆ ನಮ್ಮ ಸಣ್ಣ ಅನುದಾನದೊಳಗೆ ಮಾಡೋಕ್ಕಾಗೋದಿಲ್ಲ. ಅದಕ್ಕಾಗಿ ಈಗ ತಾತ್ಕಾಲಿಕವಾಗಿ ಅವ್ರನ್ನ ಕನ್ವಿನ್ಸ್ ಮಾಡಿಸಿ ನಾವು ತೆರವುಗೊಳಿಸಿಸಿವಿ ಪೊಲೀಸರ ಸಹಾಯದಿಂದ ಎಲ್ಲ ರೀತಿ ಮಾಡಿ. ಈಗ ಮುಂದೇನೈತಿ ಒಂದು ಸ್ವಲ್ಪ ಸಮಯ ತೊಗೊಂಡಿವಿ. ಈಗ ಮೇಲಾಧಿಕಾರಿಗಳಿಗೂ ನಾವು ಲೆಟರ್ ಕಳಿಸಿದ್ವಿ ಆಲ್ರೆಡಿ, ತಾಲೂಕು ಪಂಚಾಯತಿ ಮತ್ತು ನಮ್ಮ ಈ ಜಿಲ್ಲಾ ಪಂಚಾಯತಿಗೆ ಎಲ್ಲರೂ ಕಳಿಸಿದ್ವಿ ಈಗಾಗಲೇ. ಈಗ ನಾವು ಸ್ಪೆಷಲ್ ಹೀಗಾಗಿ ಅವರು ಎಲ್ಲ ಊರ ಜನರ ಮುಖಂಡರ ಹತ್ರ ಮಾತಾಡಿ ಈಗ ಖುದ್ದಾಗಿ ಹೋಗಿ ನಾವು ಅಧಿಕಾರಿಗಳಿಗೆ ಭೇಟಿಯಾಗಿ ಆದಷ್ಟು ತಾತ್ಕಾಲಿಕವಾಗಿ ಎಷ್ಟು ಲಘು ಆಗುತ್ತೆ ಅಷ್ಟರೊಳಗೆ ನಾವು ಈ ಕೆಲಸನ ಪರಿಹಾರ ಮಾಡಿಕೊಡ್ತೀವಿ ಅಂತ ಈಗ ಆಶ್ವಾಸನೆಯನ್ನು ಕೊಟ್ಟಿದ್ವಿ.
ಸರ್, ಅದು ಡ್ರೈನೇಜ್ ನೀರೆಲ್ಲ ಮನೆ ಮುಂದೆ ಅದು ಎಲ್ಲ ನಿಂತೈತಿ.
ಎಲ್ಲಿ ಬರ್ತಾರೆ ರೋಡ್ ಮ್ಯಾಗ ಮನ್ಯಾಗ.
ಇಲ್ಲಿ ಸಾರ್ವಜನಿಕರು ಅಂದ್ರೆ ಹೆಣ್ಮಕ್ಳು ಎಲ್ಲ ಒಂದು ಮನೆ ಒಳಗಂತೂ ಕಣ್ ಕಾಣ್ಲಾರ್ದಂತ ಅಂಧ ವ್ಯಕ್ತಿಗಳದಾರ. ಸೊ ಅವರೆಲ್ಲ ಕಣ್ಣಾಗ ನೀರು ತೆಗಿಯತ್ತಾರ. ನೀವು ಸ್ಪೆಷಲಿ ನೀವು ಜನಪ್ರತಿನಿಧಿಯಾಗಿ
ಹೌದು ಹೌದು, ಇಲ್ಲ ಗೊತ್ತು ಗೊತ್ತು ಅವರು ನಮ್ಮ ಅಲ್ಲ ಗೊತ್ತದ ರೀ.
ಅವರು ಆಡಿನವ್ರು ಇಲ್ಲ, ಅದು ನಮಗೂ ಭಾಳ ನೋವು ತಂದದ್ರಿ.
ಜನಪ್ರತಿನಿಧಿಯಾಗಿ ಏನು ರಿಯಾಕ್ಷನ್ ಕೊಡ್ತೀರಿ ಸರ್ ಅದ್ರ ಬಗ್ಗೆ?
ಅವ್ರು ಆಡಿನವರು ಪಾಪ. ಈಗೆಲ್ಲ ನಾವು ಚಿಕ್ಕವರಿದ್ದಾಗಿಂದೂ ನೋಡ್ಕೊತ ಬಂದೀವಿ, ನಮ್ಗಿಂತ ಸೀನಿಯರ್ ಬ್ಯಾಚ್ನವರು ಅವರು. ಆ ನೀರು ನಿಂತಾಗೂ ನಾವು ಮುಂದೆ ಒಂದು 4 ದಿವಸದ ಹಿಂದನ ಬಂದು ನೋಡೋನು ಹೋಗಿದ್ದೀನಿ. ಈಗ ಯಾಕಂದ್ರೆ ಮೊದಲು ಆ ಕಡೆ ಪಾಸ್ ಆಗ್ತೈತಿ ನೀರು, ಈಗ ಅದನ್ನು ಬಂದ್ ಮಾಡ್ಯಾರ ಅವ್ರು. ಅದ್ರ ಸಂಬಂಧ ನಿಂತತ್ ನೀರು, ಎಲ್ಲಿ ಕಂಡು ನಿಲ್ತಿದ್ದಿಲ್ಲ ಅದು. ಅತಿ ಮಳೆ ಹೆಚ್ಚುವರಿ ಬಂತಂದ್ರೆ ಸ್ವಲ್ಪ ಒತ್ತತಿ, ಇರ್ಲಿಕ್ಕಂದ್ರೆ ಅಲ್ಲೆಲ್ಲ ಕ್ಲಿಯರ್ ಇರ್ತೈತಿ. ಈಗ ಅದೇನು ಆಚೆ ಕಡೆ ಬಂದ್ ಮಾಡ್ಯಾರಲ್ಲ ಇದು ನಮ್ಮ ಚರಂಡಿನ, ಆ ಉದ್ದೇಶಕ್ಕೆ ನಿಂತತಿ. ಈಗ ಅದನ್ನು ನಾವು ಅವ್ರ ಜೋಡಿ ಮಾತಾಡಿ ತೆರವುಗೊಳಿಸೋ ಪ್ರಯತ್ನ ಮಾಡ್ತೀವಿ.
ಸರ್, ವಿದ್ಯಾರ್ಥಿಗಳು ಸ್ಕೂಲಿಂದ ಬರುವಾಗ ಹೋಗುವಾಗ ಮೂಗು ಮುಚ್ಕೊಂಡು ಹೋಗುವಂತ ಪರಿಸ್ಥಿತಿ ನಿಮ್ಮ ಗ್ರಾಮದಾಗ ನಿರ್ಮಾಣ ಆಗೈತ್ರಿ. ಸೊ ನೀವು ಅಧ್ಯಕ್ಷರಾಗಿ ಏನ್ ಹೇಳ್ತೀರಿ ಅದ್ರ ಬಗ್ಗೆ?
ಇಲ್ಲ, ಇದು ನನಗೂ ಭಾಳ ದುಃಖದ ವಿಷಯ. ಆದರೆ ಇದು ಶಾಶ್ವತ ಅಲ್ಲ. ಈಗ ಆಗಿರೋ ಒಂದು 2-3 ದಿನದೊಳಗೆ ಆಗಿರೋದು ನಡ್ಕಂಥ ವಿಷಯ ಇದು. ಮೂಗು ಮುಚ್ಕೊಂಡು ಅಡ್ಡಾಡ್ತಾರಪ್ಪ ಅಂತಂದ್ರೆ ಮೊದಲಿನಿಂದ ಆ ರೀತಿ ಯಾವುದೂ ಇಲ್ಲ ಇಲ್ಲಿ. ಈಗ 2-3 ದಿನದೊಳಗೆ ಆ ಚರಂಡಿ ಬಂದ್ ಮಾಡಿದ್ದಕ್ಕೆ ಮಾತ್ರ ಆಗೈತಿ. ಈಗ ಅದನ್ನು ನಾವು ಅದಕ್ಕೆ ಹೇಳ್ತೀವಲ್ಲ,
ಈ ಭಾಗದಾಗ ಅಲ್ರಿ, ಒಳಗೆ ಗರಡಿ ಮನೆ ಅಕ್ಕಪಕ್ಕ ಇರುವಂತ ರಸ್ತೆ, ಬೇಕಾದ್ರೆ ನೀವು ಒಂದ್ಸರಿ ರೌಂಡ್ ಹೊಡೆದ್ ನೋಡ್ರಿ
ಹೌದು, ಅದನ್ನೇ ಹೇಳಿದ್ನಲ್ರಿ. ಈಗ ಅದು ಸ್ವಲ್ಪ ನೀರು ಮುಂದೆ ಹೋಗೋದು ಸಮಸ್ಯೆ ಆಗೈತಿ. PDO ಅವ್ರು ಹೇಳಿದ್ರಲ್ಲ, ಅಲ್ಲೆಲ್ಲರೂ ಈಗ ಅವ್ರವ್ರ ಸರ್ವೆ ನಂಬರ್ದೊಳಗೆ ಮನೆ ಕಟ್ಕೊಂಡಾರ. ತಮ್ಮ ಮನೆಗೆ ಹೋಗಾಕ ಸಣ್ಣ ಸಣ್ಣ ಪೈಪ್ ಹಾಕಿ ಅವ್ರು ತಮ್ಮ ರಸ್ತೆ ಮಾಡ್ಕೊಂಡ್ಬಿಟ್ಟಾರ. ಚರಂಡಿ ನೀರು ಅಲ್ಲಿ ಪಾಸ್ ಆಗೋಲ್ತು. ಅದು ಅಲ್ಲದೆ ಒಂದಿಷ್ಟು ಒಂದು 2-3 ಹೊಲದವ್ರು ಏನು ಮಾಡ್ಯಾರ ಖಾಸಗಿ ವ್ಯಕ್ತಿಗಳು, ಅದನ್ನು ಮಣ್ಣು ಹಾಕಿ ನೀರು ಬಂದ್ ಮಾಡಿಬಿಟ್ಟಾರ ಅವ್ರು. ನಮ್ಮ ಹೊಲಕ್ಕೆ ಬರುತ್ತಾ ಅಲ್ಲಿ ಬರುತ್ತಾ ಅಂತೇಳಿ. ಈಗ ನಾವು ನಮ್ಮದು ಗೌಂಟೌನ್ ಜಾಗಪ್ಪ ಅಂದ್ರೆ ನಮ್ಮ ಸರ್ಕಾರಿ ಜಾಸ್ತಿ ಒಳಗೆ ಕಳಿಸ್ಬೇಕಂದ್ರೆ ಅದು ಏರಾಗುತ್ತೆ, ಆ ಏರಿನೊಳಗೆ ನೀರು ಹೋಗಾಕತ್ತಿಲ್ಲ. ಈಗ ಅದಕ್ಕೆ ಅದನ್ನು ನಾವೇನು ಮಾಡಿವಪ್ಪ ಅಂದ್ರೆ ಈಗ ಅದನ್ನು ಎಸ್ಟಿಮೇಟ್ ಮಾಡಿಸಿ ಅಮೌಂಟ್ ದೊಡ್ಡದೈತಿ, ಅದನ್ನು ಬರೋ ಮಟ್ಟ ಸ್ವಲ್ಪ ಸಹಕಾರ ಕೊಡ್ರಿ ಅಂತ ಕೇಳ್ಕೊಂತೀವಿ ನಾವು. ಯಾವುದೇ ರೀತಿ ರೋಗ ನಿಬಾಧೆಗಳು ಹರಡ್ದಂಗೆ ಕಾಳಜಿ ವಹಿಸ್ತೀವಿ.
ಅಧ್ಯಕ್ಷ,
ತಾತ್ಕಾಲಿಕವಾಗಿ ಈಗ ನಾವು ಅದನ್ನು ನೀರು ಸರಿಸುವಂಥ ಪ್ರಯತ್ನ ಮಾಡ್ತೀವಿ
ಈಗ ಅಧ್ಯಕ್ಷರು ನಿಮ್ಮ ಅಡಿಗೆ ಕೊಠಡಿ ವ್ಯವಸ್ಥೆ ಇಲ್ಲೇನ್ರಿ ಅಲ್ಲಿ?
ಸರ್. ಅದು ಇಲ್ಲ ಇಲ್ಲ, ಸಿಬ್ಬಂದಿಗಾಗಿ ಅಲ್ಲ ರೀ ಅದು.
ಸಿಬ್ಬಂದಿಗಳ ಕೊಠಡಿ ಒಳಗೆ
ನಮ್ಮದು ಕುಸಿನ ಮನೆ ಅಂತೇಳಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ಸಿದ್ದರಾಮಯ್ಯ ಸಾಹೇಬರು ಬಂದ ಮೇಲೆ ಈಗ 3 ವರ್ಷಕ್ಕಿಂತ ಸಣ್ಣ ಮಕ್ಕಳು ಇರ್ತಾರಲ್ಲ, 3 ವರ್ಷದವರೆಗೆ ಹೊಲಕ್ಕೆ ಕೆಲಸಕ್ಕೆ ಎಲ್ಲೇ ಹೋಗ್ತಾರಪ್ಪ ಅಂತಂದ್ರೆ ಅವ್ರ ಮಕ್ಕಳನ್ನ ಅಲ್ಲಿ ಬಿಟ್ಟು ಹೋಗಿ ಒಂದಿಬ್ಬರನ್ನ ಅಲ್ಲಿ ಸಹಾಯಕಿಯರನ್ನ ಇಟ್ಟಿರ್ತೀವಿ. ಅವರಿಗೆ NRG ಒಳಗೆ ಪೇಮೆಂಟ್ ಮಾಡಿ ಅದರ ಸಂಬಂಧ ಅಲ್ಲಿ ಇಟ್ಟಿರ್ತೀವಿ.
ಕೊಠಡಿ ರಿಪೇರಿ ಇದ್ದ ದಶೆಯಿಂದ ಮಾಡೋದು.
ಅಲ್ಲಿ ಒಂದೇ ರೂಮ್ ಕೊಟ್ಟಿದೆ ನಮ್ಗೆ, ರೂಮಿನ ಸಮಸ್ಯೆ ಇದೆ ಮಕ್ಕಳನ್ನ ಇಡುವಲ್ಲಿ. ಆ ಮಕ್ಕಳು ಇಡುವಲ್ಲಿ ಅಲ್ಲಿ ಇಟ್ಟರಂದ್ವಿ ಅಂದ್ರೆ ಈಗ ಗ್ಯಾಸು ಅದನ್ನು ಅಲ್ಲೇ ಇಟ್ಟಿವಿ ಅಂದ್ರೆ ಲೀಕ್ ಆಗಲಿ, ಇಲ್ಲ ಅವ್ರಿಗೆ ಏನಾದರೂ ತೊಂದರೆ ಆಗಲಿ, ಸುಡು ಬೋಗಾನಿ ಅವ್ನು ಏನಾದರೂ ಹಿಡಿದ್ರಪ್ಪ ಅಂದ್ರೆ ನೋವಾಗತ್ತೆ ಅನ್ನೋ ಕಿಚ್ಚಿಗೆ ನಮ್ಮ ಪಂಚಾಯತಿ ಒಳಗೆ ಒಂದು ಸ್ವಲ್ಪ ಜಾಗ ಮಾಡಿಕೊಟ್ಟು ಅವರಿಗೆ ನೀವು ಮಾಡ್ಕೊಂಡು ಹೋಗಿ ಅಲ್ಲಿ ಊಟ ಬಡಿಸ್ರಿ ಅಂತ ಅದು ನಮ್ಮ ಪಂಚಾಯತಿಗೆ.
ನಿಮ್ಮ ಪಂಚಾಯತಿ ಒಳಗೆ ಸರ ಗಾಡಿಗಚ್ಚಿ ಅಲ್ಲಿ ಗಟ್ರ ಸೇಮ್ ನೀರು ನಿಂತೈತೆ ಸರ. ಆನಂತರ ಎಲ್ಲಿ ಬೇಕಲ್ಲಿ ಶೀಟುಗಳಿದೆ, ಅವುಗಳಿದೆ, ಮುಂದೆ ಐತೆ ಎಕ್ದಮ್. ಅದು ಏನು ನಿಮ್ಮ ಪಂಚಾಯತಿನ ಕ್ಲಿಯರ್ ಇಲ್ಲಲ್ಲ ಸರ್, ಹೆಂಗೆ ಅಂತ?
ಪಂಚಾಯತಿ ಹಿಂದ್ಗಡೆ ಸ್ವಚ್ಛತೆ ಅನ್ನೋದಿಲ್ಲ.
ಇಲ್ಲ, ಈಗ ಗಿಡ ಪಡ ತೆರವುಗೊಳಿಸಿ ಅದು ಹೊಲಸು ಹೋಗಿದ್ದಕ್ಕೆ ಹಂಗೆ ಕಾಣ್ತಿರ್ಬೋದು. ಸ್ವಚ್ಛ ಅಂದ್ರೆ ಎಲ್ಲಿ ಸರ ಹಿಂದನ್ರಿ?
ಇಲ್ಲ, ಗಿಡನ ಅಲ್ಲಿ ಅಂಕರು ಒಂದು ಗಿಡ ಇಲ್ಲ ಸರ. ಹಾಂ, ಹಿಂದಾತು ಮುಂದಾತು, ಹಿಂದಾತು ಮುಂದಾತು.
ಹಿಂದ್ ಫುಲ್ ಹೊಲಸು ಸರ್, ಅದು ಫುಲ್ ಹಿಂದ ಮುಂದ.
ಹಾಂ, ಅಲ್ಲಲ್ಲ, ಖಾಸಗಿ ಜಾಗ ಅಲ್ಲ ಸರ್, ನಿಮ್ಮ ಪಂಚಾಯತಿನ ಸರ.
ಹಾಂ ಹಾಂ, ಇಲ್ಲ ಪಂಚಾಯತಿಯಿಂದ ನಾವು ಟಾಯ್ಲೆಟ್ ಮಾಡಕತ್ತೀವಿ ರೀ.
ಖಾಸಗಿ ಜಾಗದಾಗ ನಾವು ಹೋಗಿಲ್ಲ, ಖಾಸಗಿ ಜಾಗದಾಗ ನಾವು ಹೋಗೋಗಿಲ್ಲ.
ಹ್ಞೂ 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 ಸರಿ, ಈಗ ಹೋಗಿ ನಾನು ನೋಡ್ತೀನಿ ರೀ ಏನಂತೇಳಿ. ಅಷ್ಟೊಂದು ಗಲೀಜೇನಿಲ್ಲ, ಪೌಡ್ರ್ ಗಿೌಡ್ರ್ ಎಲ್ಲ ಬಜ್ಜಿ ಎಲ್ಲ ಕ್ಲೀನ್ ಅದ ರೀ.
ನಮ್ಮ ಹತ್ರ ಅದ ಸರ್ ವಿಡಿಯೋ ಅದಾವ, ತೋರಿಸ್ತೀನಿ ನಿಮ್ಗೆ ಬೇಕಾದ್ರೆ. ರಿಕಾರ್ಡ್ ಹಾಕ್ತೀವಿ, ಸುದ್ದಿ ಹಾಕ್ಯಂಡು ಬರ್ತೀನಿ ನಿಮ್ಗೆ.
ಹಾಂ ಆಯ್ತು ಆಯ್ತು, ನೋಡೋಣ ರೀ ಅದೇನು.
ಅದೊಂದು ಕೇಳ್ತಾರೆ ಮೀಡಿಯಾದವ್ರಿಗೆ ಕೆಲಸ ಆಗುತ್ತೆ.